ಬ್ಯಾಂಗಲೂರಿನಲ್ಲಿ ಬೈಕ್ ಕಳ್ಳತನ ಮಾಡಿ ಪೊಲೀಸರ ಕೈಗೆ ಬಿದ್ದಿದ್ದಾನೆ ಒಬ್ಬ ಚತುರ ಕಳ್ಳ. ಆಂಧ್ರಪ್ರದೇಶದ ನಿವಾಸಿಯಾದ 42 ವರ್ಷದ ರವಿ ಕುಮಾರ್ ಎಂಬಾತನು BMTC ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತಾ ನಿಲ್ದಾಣಗಳಲ್ಲಿ ಇಳಿದು ಅಲ್ಲಿರುವ ಪಾರ್ಕಿಂಗ್ ಲಾಟ್ಗಳಲ್ಲಿ ನಿಲ್ಲಿಸಿದ ಬೈಕ್ಗಳನ್ನು ಕದ್ದಿದ್ದ. ಬ್ಯಾಂಗಲೂರು ನಗರ ಪೊಲೀಸ್ ಆಯುಕ್ತ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಅವರು ಮಾಹಿತಿ ನೀಡಿದ್ದು, ಒಟ್ಟು 40 ಬೈಕ್ಗಳು ಅಂದರೆ ಸುತ್ತು ₹30 ಲಕ್ಷ ಮೌಲ್ಯದ ವಾಹನಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯಲಹಂಕ ಪೊಲೀಸರ ತನಿಖೆ ವೇಳೆ ಏಪ್ರಿಲ್ 6ರಂದು ವರದಿಯಾದ ಕಳ್ಳತನ ಪ್ರಕರಣದ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಜೂನ್ನಲ್ಲಿ ರವಿಯನ್ನು ಬಂಧಿಸಲಾಗಿದೆ. ಅವನ ಚಾಳಿ ಏನು ಅಂದ್ರೆ, ಬಸ್ಲಿ ಹೋಗಿ ನಿಲ್ದಾಣದಲ್ಲಿಳಿದು ಯಾರು ನೋಡದ ಬೈಕ್ ಹುಡುಕಿ ಸರಳ ಟೂಲ್ಸ್ ಬಳಸಿ ಲಾಕ್ ಮುರಿದು ಬೈಕ್ ಓಡಿಸುತ್ತಿದ್ದ. ಪೊಲೀಸರ ವಿಚಾರಣೆಯಲ್ಲಿ ರವಿ ಒಪ್ಪಿಕೊಂಡಿದ್ದು, ಈಗಾಗಲೇ 11 ಬೈಕ್ ಮಾರಾಟ ಮಾಡಿದ್ದಾನೆ. ಉಳಿದ 27 ಬೈಕ್ಗಳನ್ನು ಆಂಧ್ರಪ್ರದೇಶದಲ್ಲಿ ಮಾರಾಟಕ್ಕೆ ಕಾಯುತ್ತಿದ್ದ. ರವಿಕುಮಾರ್ಗೆ ಯಾವುದೇ ಕ್ರಿಮಿನಲ್ ನೆಟ್ವರ್ಕ್ ಇರಲಿಲ್ಲ. ಅವನು ಒಬ್ಬನೇ ಎಲ್ಲ ಕೃತ್ಯಗಳನ್ನು ಮಾಡುತ್ತಿದ್ದ. ಬಂದ ಹಣದಿಂದ ಬಟ್ಟೆ, ಟ್ರಾವೆಲ್, ಗ್ಯಾಜೆಟ್ ಮುಂತಾದವುಗಳಿಗೆ ಖರ್ಚು ಮಾಡುತ್ತಿದ್ದ. ಈತನಿಗೆ ಆಂಧ್ರಪ್ರದೇಶದಲ್ಲಿ ಪತ್ನಿ, ಮಗ ಮತ್ತು ಮಗಳು ಇದ್ದಾರೆ. ಆಗಾಗ್ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ. ಇದು ನಿಮ್ಮ ಕನ್ನಡ ಟೆಕ್ ಬೈಟ್ನಿಂದ. ಇನ್ನು ಇಂಥ ಅಪರಾಧಿಗಳ ಕತೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.